ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಈ ವಿಚಾರವನ್ನ ಬಹಳ ಕನ್ಫ್ಯೂಸ್ ಆಗಿ ನಾನು ಹೇಳ್ತಾ ಇದ್ದೀನಿ. ನಾನು ಈ ವಿಚಾರ ಶುರು ಮಾಡೋದಕ್ಕೆ ಮುಂಚೆ ನೀವು ಮೊದಲು ಈ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ.
సో తను కూడా నన్ను ఒకరోజు దాన్ని మన ప్రేయర్ కాదండి, తను నన్ను బ్యాప్టైజ్ చేశాడు. ఇక్కడ టెంపుల్స్కి ఎలా వెళ్ళగలిగానో చాలామందికి తెలియదు. ఏంటంటే నేను ఇజ్రాయెల్ వెళ్ళాను. ఇజ్రాయెల్ వెళ్తే నాకు బెత్లెహేమ్ వెళ్ళాను. జీసస్ మనం పుట్టిన ప్రాంతానికి వెళ్ళాను. ఆయన పుట్టిన చూపించారు నాకు, ఇక్కడ పుట్టారని చెప్పి ఆయన మొత్తం ఇవన్నీ ఉన్నాయి జెరూసలేంలో. ఇది చాలా గొప్ప మతం ఇది. అంటే విపరీతమైన, అంటే నాకు ఒకసారి అనిపిస్తుంది ఎక్కడెక్కడో విదేశాల నుంచి వచ్చి ఇక్కడ స్థానికంగా కొంత మనం ఇంతమంది రాగలుగుతారంటే సేవా తత్పరత ఉంది, సేవా దృక్పథం ఉంది ఈ మతం, మా క్రిస్టియన్ మతంలో, దీనిని సంపూర్ణంగా అర్థం చేసుకొని ఆ సేవా తత్పరత లేకపోతే, భగవంతుడి పిలుపు లేకపోతే ఇంతమంది మనస్ఫూర్తిగా తీసుకున్నారు దీన్ని. సో అందుకని మీకు ఎలాంటి అడ్డంకులున్నా, ఎలాంటి ఇబ్బందులున్నా ఖచ్చితంగా మీకు అండగా నిలబడేవాడిని. ఎందుకంటే నా ఇంట్లో కూడా నా బిడ్డలు మతంలో మీకు తెలుసు, వాళ్ళు ఆర్థోడాక్స్ క్రిస్టియన్స్ ఇద్దరు. అండ్ దీన్ని అంటే ఈరోజు జరిగిందని కాదు, నేను ముందు నుంచి కూడా చెప్తున్నాను.
ನೋಡಿದ್ರಾ? ಓಕೆ, ಈಗ ಈ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ.
చిన్నప్పటి నుంచి పొద్దున్న లేచినప్పటి నుంచి రాత్రి పడుకునేదాకా మా ఇంట్లో రామనామం ఉండేది, రామ జపం ఉండేది మా ఇంట్లో. అలాంటి రామభక్తులం మేము. కానీ రామతీర్థం విగ్రహాన్ని, రాముడి విగ్రహాన్ని శిరచ్ఛేదం జరిగినప్పుడు ఒక సగటు సనాతనవాదిగా, సగటు హిందువుగా, సగటు రామభక్తుడిగా బయటకు వచ్చి చాలా గొడవలు చేయగల సత్తా ఉన్నవాడిని గుర్తుపెట్టు.
ಓಕೆ, ಇವಾಗ ಎರಡು ವಿಡಿಯೋವನ್ನ ನೋಡಿದ್ರಲ್ಲ, ಏನ್ ಅನಿಸ್ತು? ನನಗೂ ಕೂಡ ತುಂಬಾನೇ ಕನ್ಫ್ಯೂಸ್ ಆಯ್ತು, ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತ, ಯಾವುದನ್ನ ನಂಬೋದು ಯಾವುದನ್ನ ಬಿಡೋದು ಅಂತ. ಯಾಕೆಂದ್ರೆ ತಿರುಪತಿ ಲಡ್ಡು ವಿಚಾರವಾಗಿ ಪವನ್ ಕಲ್ಯಾಣ್ ಅವರು 11 ದಿನಗಳ ಪ್ರಾಯಶ್ಚಿತ ದೀಕ್ಷೆನ ತಗೊಂಡಿದ್ರು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರು ಧ್ಯಾನಕ್ಕೆ ಕೂತಂತಹ ಒಂದಷ್ಟು ವಿಡಿಯೋವನ್ನ ನೋಡಿದ್ವಿ. ಹಾಗೇನೆ ಅವರು ಧ್ಯಾನ ಮಾಡೋದು, ಪೂಜೆ ಮಾಡೋದು, ಹಿಂದುತ್ವದ ಪರವಾಗಿ ಮಾತಾಡೋದನ್ನ ನಾವು ತುಂಬಾನೇ ನೋಡ್ತಾ ಇದ್ವಿ. ಅವರು DCM ಆದ ಮೇಲೆ ಅವರ ಹಿಂದುತ್ವದ ಕುರಿತಾದಂತಹ ಚಿಂತನೆಗಳು ತುಂಬಾನೇ ಜಾಸ್ತಿ ಆಗಿತ್ತು. ಅವರು ಹಿಂದುತ್ವ ಅಥವಾ ಸನಾತನ ಧರ್ಮ ರಕ್ಷಣಾ ಬೋರ್ಡ್ ಅನ್ನೋದು ಸ್ಥಾಪನೆ ಆಗ್ಬೇಕಾಗಿದೆ, ಕಾಲ ಸಂಧಿಸಿದೆ ಅಂತ ತುಂಬಾನೇ ಹೇಳಿದ್ರು. ಇದೆಲ್ಲವನ್ನ ನೋಡಿದಂತ ನಾವು ಅವರ ಪ್ರಖಂಡ ಹಿಂದುತ್ವವನ್ನ ಬಹಳನೇ ಮೆಚ್ಚಿ ನಾವು ಮೆರೆಸ್ತಾ ಇದ್ವಿ. ಆದ್ರೆ ಇದು ಅವರ ವಿರೋಧ ಪಕ್ಷದವರ ಕುತಂತ್ರವೋ ಅಥವಾ ಈ ಸೋಷಿಯಲ್ ಮೀಡಿಯಾದ ಜಮಾನದಲ್ಲಿ ಇದೆಲ್ಲ ಕಾಮನ್ ಆಗಿರೋದ್ರಿಂದ ಹಳೆ ವಿಡಿಯೋಗಳನ್ನ ಕೆದಕಿ ತೆಗೆದಿದ್ದಾರೋ ಗೊತ್ತಿಲ್ಲ. ಒಂದು ವಿಡಿಯೋ ತುಂಬಾನೇ viral ಆಗ್ತಾ ಇದೆ, ಅದನ್ನ ನೀವು ನೋಡ್ಕೊಂಡು ಬರ್ರಿ. ಆ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ, ನನಗೆ ಮತಾಂತರವನ್ನ ಮಾಡಿದ್ದಾರೆ, ನನ್ನ ಮಕ್ಕಳು ಕೂಡ ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್, ನಾನು ಆಗಾಗ ಚರ್ಚಿಗೆ ಹೋಗ್ತಾ ಇರ್ತೇನೆ, ನಾನು ಇಸ್ರೇಲ್ಗೆ ಹೋಗಿದ್ದಾಗ ನಿಮಗೆ ಗೊತ್ತಿಲ್ಲ, ಅಲ್ಲಿ ಜೀಸಸ್ ಜನಿಸಿದಂತಹ ಸ್ಥಳಕ್ಕೆ ಹೋಗಿದ್ದೆ, ಜೀಸಸ್ ಬಗ್ಗೆ ಸಿನಿಮಾ ಕೂಡ ಮಾಡ್ತೇನೆ ಅಂತ ಪವನ್ ಕಲ್ಯಾಣ್ ಅವರು ಅನೌನ್ಸ್ ಮಾಡಿದ್ರು. ನಂತರ ಕಾರಣಾಂತರಗಳಿಂದ ಆ ಸಿನಿಮಾವನ್ನು ಕೈ ಬಿಟ್ಟಿದ್ದಾರೆ. ಆ ಸಿನಿಮಾದ ತಯಾರಿಗಾಗಿ ಅವರು ಇಸ್ರೇಲ್ಗೆ ಹೋಗಿದ್ರು, ಅಲ್ಲಿ ಜೀಸಸ್ನ ಜನಿಸಿದ ಸ್ಥಳವನ್ನು ನೋಡಿದ್ರು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇಷ್ಟೇ ಅಲ್ಲದೆ ಅವರು ನಾನು ಆಗಾಗ ಚರ್ಚಿಗೆ ಹೋಗ್ತಾ ಇರ್ತೀನಿ, ಹಾಗೇನೆ ನಮ್ಮ ಮತ ಅನ್ನುವಂಥದ್ದನ್ನು ಅವ್ರು ಎರಡೆರಡು ಬಾರಿ, ನಮ್ಮ ಕ್ರಿಶ್ಚಿಯನ್ ಮತ ಅನ್ನೋದನ್ನ ಅವ್ರು ಎರಡೆರಡು ಬಾರಿ ಒತ್ತಿ ಒತ್ತಿ ಹೇಳಿದ್ದಾರೆ ಆ ವಿಡಿಯೋದಲ್ಲಿ. ಈಗ ಹೇಳಿ, ಅವರು ಯಾವ ಪರ, ಅವರ ನಿಲುವುಗಳೇನು, ಅವರು ಹಾಗಾದ್ರೆ ಸನಾತನ ಹಿಂದುವು ಅಥವಾ ಕ್ರಿಶ್ಚಿಯನ್ನು? ಇಷ್ಟೇ ಅಲ್ಲದೆ ಅವರನ್ನ ವಿಧ ವಿಧವಾಗಿ ಟ್ರೋಲ್ ಮಾಡ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ ಅವರಿಗೆ ಸನಾತನ ಧರ್ಮದ ಬಗ್ಗೆ ಮಾತಾಡುವಂತಹ ಹಕ್ಕೇ ಇಲ್ಲ ಅಂತ. ಈಗ ಸನಾತನ ಧರ್ಮದ ಕುರಿತಾಗಿ ಮಾತನಾಡ್ತಿರುವಂತಹ, ನಿಲ್ತಾ ಇರುವಂತಹ ಪವನ್ ಕಲ್ಯಾಣ್ ಅವರನ್ನ ಹತ್ತಿಕ್ಕೋದಿಕ್ಕೆ ನಡೀತಾ ಇರುವಂತಹ ಷಡ್ಯಂತ್ರ ಅಂತ ಇದನ್ನ ಅನ್ಕೋಬೇಕು, ಅಥವಾ ಅವರು ನಮ್ಮನ್ನೆಲ್ಲ ಮೂರ್ಖರನ್ನಾಗಿ ಮಾಡಿ ಒಳಗೊಳಗೆ ಅವರು ಕ್ರಿಶ್ಚಿಯನ್ ಆಗಿ ಹೊರಕ್ಕೆ ಹಿಂದುತ್ವದ, ತಮ್ಮ ಓಟ್ಗಾಗಿ ಹಿಂದುತ್ವದ ಭಾಷಣವನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಕು. ಇದು ಗೊಂದಲ ಈ ಎರಡು ವಿಡಿಯೋಗಳನ್ನ ನೋಡಿದಾಗ ಉಂಟಾಗಿತ್ತು. ಯಾಕೆ ಯಾವಾಗ್ಲೂ ಹಿಂದೂಗಳ ಪರಿಸ್ಥಿತಿ ಈ ತರ ಕತ್ತಿಯ ಅಂಚಿನ ಮೇಲೆ ಇದ್ದಂತಹ ಪರಿಸ್ಥಿತಿ ಬರುತ್ತೆ? ಈಗ ಅವರನ್ನ ನಾವು ಯಾವ ಕಡೆಯಿಂದ ಅಥವಾ ಯಾವ ದೃಷ್ಟಿಯಿಂದ ನೋಡೋದು? ನನಗಂತೂ ತುಂಬಾನೇ ಗೊಂದಲ ಆಗ್ತಾ ಇದೆ. ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ನಮಸ್ಕಾರ.